ಎಲ್ಲರಿಗೂ ನಮಸ್ತೆ. ನಾನಿವತ್ತೊಂದು ಖಡಕ್ಕಾಗಿ ಟೊಮೆಟೊ ಚಟ್ನಿ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕಾಗಿ ನೋಡಿ, ಜೀರಿಗೆ ಕೊತ್ತಂಬರಿ ಒಂದು ಚಮಚ ತಗೊಂಡು ಪುಡಿ ಮಾಡ್ಕೊಂಡಿದ್ದೇನೆ. ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, 3 ಟೊಮೆಟೊ ಹಣ್ಣು, 2 ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಹಸಿಮೆಣಸು, ಒಂದು ಚಿಟಿಕೆ ಬೆಲ್ಲ ತಗೊಂಡಿದ್ದೇನೆ. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ಬೇಕು. ನಾನು ಮೊದಲೇ ಪುಡಿ ಮಾಡಿ ಇಟ್ಕೊಂಡಂಥ ಜೀರಿಗೆ ಮತ್ತು ಕೊತ್ತಂಬರಿ ಅದು ಮಿಕ್ಸಿಯಲ್ಲಿ ಸಣ್ಣ ಆಗಲಿಲ್ಲ, ಅದಕ್ಕೋಸ್ಕರ ಪುನಃ ರುಬ್ಲಿಕ್ಕೆ ಹಾಕ್ಕೊಳ್ತಿದ್ದೇನೆ. ಹಸಿಮೆಣಸು, ಬೆಳ್ಳುಳ್ಳಿ, ಶುಂಠಿ ಎಲ್ಲವನ್ನು ಇಟ್ಕೊಂಡಿದ್ದನ್ನು ಹಚ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದ್ರ ಜೊತೆಯಲ್ಲಿ ಎಲ್ಲ ಈರುಳ್ಳಿ, ಟೊಮೆಟೊ ಇಟ್ಕೊಂಡಂಥ ಎಲ್ಲವನ್ನು ಕೂಡ ದೊಡ್ಡದಾಗಿ ಹಚ್ಚಿಬಿಟ್ಟು ಮಿಕ್ಸಿ ಮಾಡಿಬಿಟ್ಟು ರುಬ್ಕೊಳ್ಳುವ. ರುಬ್ಕೊಂಡು ನಾನು ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ತಿದ್ದೇನೆ. ಯಾಕಂದರೆ 7-8 ದಿನದಿಂದ ನಾನು ಯಾವುದೇ ವೀಡಿಯೋ ಹಾಕಿರಲಿಲ್ಲ, ಸಿಕ್ಕಾಪಟ್ಟೆ ಜ್ವರ ಎಲ್ಲ ಇತ್ತು, ಯಾವುದೇ ರೀತಿಯ ಅಡುಗೆ ಕೂಡ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಇವಾಗಲೂ ಬಾಯಿ ರುಚಿ ಇಲ್ಲದೇ ಇರುವ ಕಾರಣ ಖಡಕ್ಕಾಗಿ ಒಂದು ಟೊಮೆಟೊ ಚಟ್ನಿ ಮಾಡ್ಕೊಳ್ಳುವ ಅಂತ ಈ ರೀತಿ ಮಾಡ್ಕೊಳ್ತಾ ಇದ್ದೇನೆ. ಗಂಜಿ ಮಾಡಿ ಚಟ್ನಿ ಮಾಡಿಕೊಂಡ್ರೆ ಊಟ ಸೇರ್ತದೆ ನೋಡುವ ಅಂತ. ಜ್ವರ ಬಂದ ಬಾಯಿಗೆ ಏನು ಸಹ ಸೇರೋದಿಲ್ಲ ಈಗ ಇವಾಗಿನ ಜ್ವರ. ನೋಡಿ, ಒಗ್ಗರಣೆಗೆ ನಾನು ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಬೇವಿನ ಸೊಪ್ಪು ಹಾಕಿಬಿಟ್ಟು ಒಗ್ಗರಣೆ ಮಾಡ್ಕೊಳ್ತೇನೆ. ಸಾಸಿವೆ ಸಿಡಿದ ನಂತರ ಬೇವಿನ ಸೊಪ್ಪು ಹಾಕಬೇಕು. ಯಾವುದೇ ರೀತಿಯ ಪದಾರ್ಥ ಕೂಡ ಬಾಯಿಗೆ ಸೇರೋದಿಲ್ಲ ಈ ಥರ ಜ್ವರಗಳು ಬಂದಾಗ. ಬಾಯಿ ಒಂದು ಕಹಿ ಅಂದರೆ ಕಹಿ. ಹಾಗಾಗಿ ನಾನು ಖಡಕ್ಕಾಗಿ ಒಂದು ಚಟ್ನಿ ಮಾಡಿಕೊಂಡ್ರೆ ಊಟ ಸರಿ ಆಗ್ತದ ನೋಡುವ ಅಂತ ಇವತ್ತು ಚಟ್ನಿ ಮಾಡ್ಕೊಂಡಿದ್ದೇನೆ. ಒಂದು ವಾರದಿಂದ ಯಾವುದೇ ವೀಡಿಯೋ ಹಾಕಲಿಕ್ಕೆ ಆಗಲಿಲ್ಲ ನನಗೆ. ಇವತ್ತು ಕೂಡ ಸುಸ್ತಿದೆ, ಆದರೆ ಒಂದು ಪುಟ್ಟ ಚಟ್ನಿ ಊಟಕ್ಕೆ ಆಗಬೇಕಲ್ಲ, ಹಾಕ್ತಾಯಿದ್ದೇನೆ ನೋಡಿ. ರುಬ್ಕೊಂಡಂಥ ಎಲ್ಲ ಸೇರಿ ರುಬ್ಕೊಂಡಂಥ ಈರುಳ್ಳಿ, ಟೊಮೆಟೊ, ಒಂದು ಕಾಯಿ ಮೆಣಸು, ಶುಂಠಿ, ಬೆಳ್ಳುಳ್ಳಿ ಎಲ್ಲವನ್ನು ರುಬ್ಬಿದ್ದೇನೆ. ಅದನ್ನು ಒಗ್ಗರಣೆ ಮಾಡಿಬಿಟ್ಟು ಆ ಒಗ್ಗರಣೆಗೆ ಹಾಕ್ಕೊಂಡು ಕುದಿಸ್ಕೊಳ್ಳುವ. ಟೇಸ್ಟ್ ಮಾತ್ರ ಇದು ತುಂಬಾ ಚೆನ್ನಾಗಿರ್ತದೆ, ಎಲ್ಲದಕ್ಕೂ ಆಗ್ತದೆ. ಗಂಜಿ ಊಟಕ್ಕೆ, ಬ್ರೆಡ್, ದೋಸೆ ಇಂಥ ಎಲ್ಲ ತಿಂಡಿಗಳಿಗೂ, ಚಪಾತಿಗೂ ಎಲ್ಲಕ್ಕೂ ಕೂಡ ಆಗ್ತದೆ. ಇದಕ್ಕೆ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಒಂದು 2 ಅಡಕೆ ಹೋಳಿನಷ್ಟು ಬೆಲ್ಲವನ್ನು ಇಟ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕ್ಕೊಳ್ತೇನೆ. ಒಂದು 2 ಚಮಚ ಖಾರದ ಪುಡಿ, ಚಿಲ್ಲಿ ಪೌಡ್ರಲ್ಲ ಇದು, ಮನೆಯಲ್ಲೇ ಮಾಡಿದ್ದು ಚಿಕನ್ ಮಸಾಲ ಪೌಡ್ರು, ಅದನ್ನು ಹಾಕ್ಕೊಳ್ತಿದ್ದೇನೆ. ಅದಕ್ಕೆ ಎಲ್ಲ ಮಸಾಲೆ ಇದೆ ಅದರಲ್ಲಿ, ಯಾವುದು ಕೂಡ ಹಾಕ್ಕೊಳ್ಬೋದು. ಖಾರ ಆದರೆ ಆಯಿತು, ಖಡಕ್ಕಾಗಿ ಖಾರ, ಉಪ್ಪು, ಹುಳಿ ಆದರೆ ಆಯಿತು. ನೋಡಿ, ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳುವ, ಕಲರ್ಫುಲ್ ಆದರೆ ಚೆನ್ನಾಗಿರ್ತದೆ ನೋಡಲಿಕ್ಕೂ ಕೂಡ, ಅದಕ್ಕೋಸ್ಕರ ಹಾಕ್ಕೊಳ್ತಿದ್ದೇನೆ.
ನಂತರ ಇದನ್ನು ಕುದೀಲಿಕ್ಕೆ ಬಿಡುವ. ನೋಡಿ, ಒಂದು ಚಿಟಿಕೆ ಆಗುವಷ್ಟು ಇಂಗನ್ನು ಹಾಕ್ಕೊಳ್ತಿದ್ದೇನೆ. ಪುಡಿ ಇಂಗು ಗಟ್ಟಿಯಾಗಿದೆ. ಹಾಕಿಬಿಟ್ಟು ಚೆನ್ನಾಗಿ ಕುದಿಸುವ ನಾವು ಇದನ್ನು. ಚೆನ್ನಾಗಿ ಅಂದರೆ ಎಲ್ಲ ಹಸಿ ವಾಸನೆ ಪೂರ್ತಿ ಹೋಗಬೇಕು. ಎಲ್ಲವೂ ಹಸಿ ಹಾಕಿ ರುಬ್ಬಿರೋದ್ರಿಂದ ನನಗೆ ರುಬ್ಬು ಹಚ್ಚಿಬಿಟ್ಟು ಒಗ್ಗರಣೆಗೆ ನಿಂತು ಕಾಯಲಿಕ್ಕೆ ತಾಳ್ಮೆ ಇಲ್ಲ, ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡಿದ್ದೇನೆ. ಅವಾಗವಾಗ ಒಮ್ಮೆ ಮಾಡ್ಕೊಳ್ತೇನೆ, ಚೆನ್ನಾಗಿರ್ತದೆ ಚಟ್ನಿ ಇದು. ನೀವು ಕೂಡ ಮಾಡ್ಕೊಂಡು ನೋಡಿ ಒಮ್ಮೆ, ಖಡಕ್ಕಾಗಿರ್ತದೆ. ಎಲ್ಲ ಐಟಮು ಸರಿಯಾಗಿ ಹಾಕಿದಾಗ ಖಡಕ್ಕಾಗಿ ಬರ್ತದೆ. ಕೊತ್ತಂಬರಿ ಸೊಪ್ಪನ್ನು ಹಚ್ಚಿಟ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಕುದಿಸುವ. ಕುದ್ದು ಕುದ್ದು ಸ್ವಲ್ಪ ದಪ್ಪಕ್ಕೆ ಬರ್ತದೆ ಅದು. ದಪ್ಪ ಆದ ನಂತರ ಚಟ್ನಿ ಇದು ಅನ್ನಕ್ಕೂ ಕೂಡ ಆಗ್ತದೆ, ಗಂಜಿಗೂ ಆಗ್ತದೆ, ಎಲ್ಲದಕ್ಕೂ ಕೂಡ ಆಗ್ತದೆ. ನೋಡಿ, ರೆಡಿ ಆಗ್ತಾ ಬಂದಿದೆ ಚಟ್ನಿ. ನೋಡಿ, ಕುದ್ದು ಪೂರ್ತಿ ಚಟ್ನಿ ರೆಡಿಯಾಗಿದೆ. ಇವಾಗ ನಾವು ಇದನ್ನು ಊಟಕ್ಕೆ ಬಳಸ್ಕೊಳ್ಬೋದು. ನಾನು ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ನನ್ನ ವಾಯ್ಸ್ ಕೂಡ ನಡುಗ್ತಾ ಇದೆ, ಅಷ್ಟೊಂದು ಸುಸ್ತಾಗಿದೆ. ಆದರೆ ಸುಮ್ಮನೆ ಕೂರಲಿಕ್ಕೆ ಆಗೋದಿಲ್ವಲ್ಲ ಒಬ್ಬರೊಬ್ಬರೇ ಇರುವಾಗ. ನೋಡಿ, ಚಟ್ನಿ ಸೂಪರಾಗಿದೆ. ನೀವು ಮಾಡ್ಕೊಂಡು ನೋಡಿ, ಆಮೇಲೆ ಟೇಸ್ಟ್ ಹೇಗಿದೆ ಅಂತ ಹೇಳಿ ಸ್ನೇಹಿತರೆ. ನೋಡಿ, ಕುದ್ದು ಚೆನ್ನಾಗಾಗಿದೆ. ನೋಡಿ, ಇದು ಬಿಸಿ ಇದೆ, ತಣ್ಣಗಾದ ನಂತರ ಇನ್ನೂ ಕೂಡ ಚೆನ್ನಾಗಾಗ್ತದೆ. ನೋಡಿ, ಎಷ್ಟು ಚೆಂದ ಬಂದಿದೆ. ಚಪಾತಿಗೆ ಇಂಥ ಪೂರಿ ಯಾವುದಕ್ಕೂ ಕೂಡ ಆಗ್ತದೆ ಇದು. ನನ್ನ ಚಾನಲ್ ಹೊಸದಾಗಿ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು, ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ತೆ.